ಪುನರ್ಪುಳಿ ನೋಡಿ, ನೋಡ್ಲಿಕ್ಕೆ ಬಂದದ್ದು ನಾವೀಗ ಗುಡ್ಡೆಗೆ. ಆಗಿದೆ ಅಂತ ನೋಡಿ, ಇಲ್ಲಿ ಆಗಿದೆ ನೋಡಿ. ಚಿಕ್ಕ ಚಿಕ್ಕದು ಉಂಟಷ್ಟೇ. ಮತ್ತೆ ಗೇರು ಹಣ್ಣು ಉಂಟು. ಈಗ ಪುನರ್ ಕಾಣ್ತದ?
ಎಲ್ಲಿ?
ಈಗ ಇಲ್ಲಿ ಚಿಕ್ಕ ಚಿಕ್ಕದು ಹ?
ಕಾಣ್ತದೆ. ಇಲ್ಲಿ ಕಾಣುದಿಲ್ವಾ ಅಂತ.
ಇಲ್ವಾ?
ಇಲ್ಲಿ ಎಲ್ಲಿ ಅಂತ ನಂಗೆ ಗೊತ್ತು.
ಅಕ್ಕ, ಇಲ್ಲಿ ತುಂಬಾ.
ಇದ್ರಲ್ಲೇ ಕಾಣ್ತದೆ, ಮೊಬೈಲಲ್ಲಿ ಕಾಣುದಿಲ್ಲ, ಕಣ್ಣಿಗೆ ಕಾಣ್ತಾ ಉಂಟು.
ಅಲ್ಲ, ಮೊಬೈಲ್ ಕಾಣ್ದಿಲ್ವಾ? ಝೂಮ್ ಮಾಡಿ ಸ್ವಲ್ಪ.
ಎಲ್ಲಿ?
ತುಂಬಾ ಉಂಟು ಚಿಕ್ಕ ಚಿಕ್ಕದು.
ಯಾರಿಗಾದ್ರೂ ಕಾಣ್ತಾ ಉಂಟಾ ಪುನರ್ಪುಳಿ? ನನಗೆ ಎಲ್ಲಿ?
ಈಗ ಇಲ್ಲಿ ಮುಳ್ಳು ಕತ್ತಿ ಸರ್ತ ನೋಡಿ.
ಕತ್ತಿ ಹಿಡೀರಿ ಅಂತೆ.
ಅಕ್ಕ, ಅಲ್ಲಿ ಸರ್ತ ನೋಡು.
ಹಾ ಹಾ, ಈಗ ಕಾಣ್ತದೆ ನೋಡಿ ಗೊಂಚಲು.
ಅಲ್ಲೆಲ್ಲ ಕೆಳಗೆಲ್ಲ ಉಂಟು.
ನೋಡಿ, ಇದು ಪುನರ್ಪುಳಿ.
ಇನ್ನು ದೊಡ್ಡದಾಗ್ಬೇಕು.
ಕೋಕಂ ಹೇಳ್ತಾರಲ್ಲ ಅದು.
ಅದೇ. ಮತ್ತೆ
ಮಾವಿನಕಾಯಿ ಆಗಿದೆ ನೋಡುವ.
ಆಗಿದೆ ಅಂತ.
ಮುಳ್ಳು ಉಂಟು ಇಲ್ಲಿ.
ಅವತ್ತೆಲ್ಲ ತೆಗೆಯುವ ವಿಡಿಯೋ ಮಾಡಿದೆ ಅಲ್ಲ?
ಹಾ.
ಇಲ್ಲಿ ಚಿಕ್ಕ ಚಿಕ್ಕ.
ತೆಗ್ದೆವು. ಎಲ್ಲಿ ಉಂಟು ಮಾವಿನಕಾಯಿ?
ಮತ್ತೆ ಅಲ್ಲಿ.
ಹಾ ನೋಡಿ, ಇದರಲ್ಲಿ ಮಾವಿನಕಾಯಿ ನಿಮಗೆ ಕಾಣಲಿಕ್ಕಿಲ್ಲ, ಚಿಕ್ಕ ಚಿಕ್ಕದಾಗಿದೆ.
ಅದುಂಟು.
ಹಕ್ಕಿ ತುಪ್ಪದ ನೊಣ.
ಜೇನುನೊಣ, ಜೇನುನೊಣ.
ತುಪ್ಪದ ನೊಣ ಕೂಗುದು ತುಂಬ. ಕುಟ್ಲಿಕ್ಕಿಲ್ಲ ಅಬ್ಬ ಇರುವೆ.
ಅದು ಈ ಸೀಸನ್ನಿಗೆ ಬಂದದಂತ.
ಹಾ.
ಗೇರು ಹೂವಿನ ರಸ.
ಹೂವಿನ ಗೇರು ಹೂವಿನ ಸಿಹಿ ತಕೊಂಡು ಹೋಗ್ಲಿಕ್ಕೆ ಕಾಣಬೇಕು.
ಆ ಹೂ ಅದು ಅದರ
ಹಾ, ಜೋರು ಜೋರು ಕೂಗ್ತಾ ಉಂಟು ಅಬ್ಬ.
ಇಲ್ಲಿ ಉಂಟಾಯ್ತಾ?
ಮತ್ತೊಂದು ಇಲ್ಲಿ ದೊಡ್ಡ ಮರ ಇತ್ತು, ನಿಮಗೆ ನೆನಪುಂಟ ಗೊತ್ತಿಲ್ಲ. ಓ ಅದು, ಓ ಇಲ್ಲಿ ಅದೊಂದು ಕಟ್ ಮಾಡಿದ್ದಾರೆ, ಅಂದರೆ ಈ ಕರೆಂಟ್ ವೈರಿಗೆ ತಾಗ್ತದೆ ಅದಕ್ಕೆ. ದೊಡ್ಡ ಮರ ಇತ್ತು. ಯಾರಿಗೆ ನೆನಪುಂಟು ಗೊತ್ತಿಲ್ಲ. ನೋಡಿ, ಇದು ಮರದ್ದು ಬೇರು ಎಲ್ಲ ನೋಡಿ ಇಲ್ಲಿ. ಇಲ್ಲಿ ಮರದ ಬೇರೆಲ್ಲ ಇಲ್ಲಿ ಉಂಟು.
ಅದು ಕರೆಂಟ್ ಉಂಟು, ಕರೆಂಟ್ ಎಲ್ಲ ತಾಗಿ ನಮಗೆ ಕರೆಂಟ್ ಇಲ್ಲ.
ಇಲ್ಲಿ ಕರೆಂಟ್ ವೈರ್ ಉಂಟು ಅದಕ್ಕೆ. ದೊಡ್ಡ ಮರ ಇತ್ತು, ಅದಕ್ಕೆ ಎಷ್ಟು ವರ್ಷ ಆಗಿತ್ತೇನಲ್ಲ, ತುಂಬ ವರ್ಷ ಆಗಿರ್ಬೋದು.
ತುಂಬ ವರ್ಷ ಆಗಿದೆ.
ದೊಡ್ಡ ಮರ ಕಟ್ ಮಾಡಿದ್ರು ಅದು. ಮತ್ತೆ ಒಣಗಿತ್ತು ಮರ. ಹಾಗೆ ಬಲ್ಲೆಗೆ ಮೆಟ್ಟಿದ್ರೆ ಹಾವು ಕೂಡ ಇರ್ಬೋದು.
ಹಾವು ಸಹ ಇರ್ಬೋದು, ಜಾಸ್ತಿ ಮೆಟ್ಲಿಗೆ ಗೊತ್ತಿಲ್ಲ, ಎಂತಾದ್ರೂ ಇರ್ಬೋದು.
ನೋಡಿ, ನಾನು ಈ ಗಿಡ ತಕೊಂಡೆ. ಇದು ಆ ನರ್ಸರಿಯಲ್ಲೆಲ್ಲ ಹಾಕ್ತಾ ಇರ್ತದೆ ಅಂತೆ ನೋಡಿ, ಅಂದರೆ ವಾಯ್ಲೆಟ್ ನೇರಳೆ ಕಲರಲ್ಲಿ. ಅದಕ್ಕೆ ಇದು ಬದುಕುದಿಲ್ಲ, ನಮ್ಮ ತೋಟದಲ್ಲಿ ಉಂಟು.
ಅದು ಕಾಟು, ಅದು ಕಾಟು, ಅದು ಬರುದಿಲ್ಲ ಅದು.
ಕಾಟು ಬದುಕುದಿಲ್ಲ ಇದು ನೋಡಿ, ತೋಟದಲ್ಲಿ ಉಂಟು. ಇಂಥದ್ದಿಲ್ಲಿ ಕಾಡಿಂದ ಒಂದು ತಗೊಂಡದ್ದು. ಓ ಇರುವೆ ಇಲ್ಲಿ ಕೂಡ ನನ್ನನ್ನು ಬಿಡುದಿಲ್ಲ.
ಹೌದಂತ ಅವೆಲ್ಲ ಇರುವೆ.
ಶ್ಯೇ, ಎಷ್ಟು ಇರುವೆ.
ಆಚೆ ಹೋಗುವ, ಇಲ್ಲಿಲ್ಲ ಮರನೇ ಇಲ್ಲ.
ಇದೆಲ್ಲ ನೆಲ್ಲಿಕಾಯಿ ಉಂಟಾ ಈ ಮರದಲ್ಲಿ?
ಇಲ್ಲ. ಇಲ್ಲ.
ಒಂದು ಅನಾನಸು ಕಾಣ್ತಾ ಉಂಟು, ಯಾರ್ದೋ ಮನೆಯದ್ದು. ಅನಾನಸಿಗೆ ಕಟ್ಟಿದ್ದು ನೋಡಿ.
ಅಲ್ಲಿ ಒಂದು ಕಟ್ಟಿದ್ದಾರೆ.
ಹಾ. ನೋಡಿ.
ಇಲ್ಲ ನೋಡಿ, ಅದು ತಿಂತ ಅಂತ ಇದು ಬಂದು ಕಾಗೆಲ್ಲ ಒಂದು ತಿಂತದೆ, ಅದಕ್ಕೆ ಕಟ್ಟೋದು.
ನೋಡಿ ಕಟ್ಟಿದ್ದಾರೆ.
ನಾವು ಕಟ್ಟದೆ ತಿಂದಿದೆ. ಈ ಚಿಕ್ಕ ಇದಕ್ಕೆ ಚಿಕ್ಕದೇ ಕಟ್ಟಿಲ್ಲ, ಈ ಚಿಕ್ಕದೊಂದು
ಎರಡು ಉಂಟು ಹೌದು, ಚಿಕ್ಕದು. ಇಲ್ಲಿ ನೋಡಿ ಹೀಗೆ ಕಟ್ಟಿದ್ದಾರೆ, ಅದಕ್ಕೆ ಕಟ್ಟಿಟ್ಟಿದ್ದಾರೆ.
ಇಲ್ಲಿ ಒಂದು ಚಿಕ್ಕ ಅದೆಲ್ಲ ತಿಂತಾರೆ, ನಮಗೆ ತಿನ್ಲಿಕ್ಕೆ ಸಿಗುದಿಲ್ಲ, ಅದಕ್ಕೆ ಕಟ್ಟಿಡುದು. ನಾವು ಸಹ ಕಟ್ಟಬೇಕು.
ಇವತ್ತು ಮೀನು ತಂದದ್ದು ನಮಗೆ, ಬೂತಾಯಿ ಮೀನು. ಇದಕ್ಕೆಷ್ಟು?
ಅದಕ್ಕೆ 100 ರೂಪಾಯಿ ಅಂತೆ, ಅರ್ಧ ಕೆಜಿ ತಂದದ್ದು.
ಅರ್ಧ ಕೆಜಿಗೆ 100. ಇದನ್ನು ಕ್ಲೀನ್ ಎಲ್ಲ ಮಾಡಿ ಆಯ್ತು. ಇದನ್ನು ಮತ್ತೆ ಮಂಡೆ
ಮಂಡೆ ಎಲ್ಲ ತೆಗ್ದಿದ್ದೇನೆ, ಅದಲ್ಲೇ ಮುಳ್ಳು ಎಲ್ಲ ಜಾಸ್ತಿ ಇರ್ತದೆ, ಅದಕ್ಕೆ ಮಂಡೆ ತೆಗೆದದ್ದು.
ಹಾಗೆ ಬೆಕ್ಕಿಗೆ ಹಾಕಿದ್ದು. ಮತ್ತೆ ಇಲ್ಲಿ ಗ್ರೇವಿ ಕೂಡ ರೆಡಿ ಆಗ್ತಾ ಬಂತು.
ಇದಕ್ಕೆ ಒಗ್ಗರಣೆ ಎಂತ ಹಾಕ್ಲಿಕ್ಕಿಲ್ಲ, ಒಂದು ಎಣ್ಣೆ ಇಲ್ಲ, ಎಣ್ಣೆ ಹಾಕದ ಗ್ರೇವಿ ಇದು.
ಎಣ್ಣೆ ಈಗ ನಾವು ಹೆಚ್ಚಾಗಿ ಎಣ್ಣೆ ಹಾಕದ ಗ್ರೇವಿಯೇ ಮಾಡೋದು, ಖಾರ ಎಲ್ಲ ಮಾಡ್ಲಿಕ್ಕಿಲ್ಲ, ಇದೆಲ್ಲ ಬಿಸಿ ಅಲ್ಲ ಈಗ, ಅದಕ್ಕೆ ಮಸಾಲ ಮೆಣಸೆಲ್ಲ ಕಡಿಮೆ ಕಡಿಮೆ ಮಾಡೋದು. ನೀವು ಕೂಡ ಹಾಗೆ ಮಾಡಿ, ಯಾರಾದ್ರೂ ಮೀನು ತಂದ್ರೆ ಜಾಸ್ತಿ ಖಾರ ತಿನ್ಬೇಡಿ ಈಗ, ಅಂದ್ರೆ ಬಿಸಿಲಲ್ಲ, ಬಿಸಿಲಿಗೆ ಜಾಸ್ತಿ ಖಾರ ಒಳ್ಳೇದಲ್ಲ.
ಖಾರ ಜಾಸ್ತಿ ತಿನ್ಲಿಕ್ಕಿಲ್ಲ, ತಿಂದರೆ ಉರಿ ಮೂತ್ರ ಸ್ಟಾರ್ಟ್ ಆಗ್ತದೆ ಅಷ್ಟೇ.
ಖಾರ ತಿಂದ್ರೂ ನೀರು ಜಾಸ್ತಿ ಕುಡಿಬೇಕು, ತುಂಬಾ ಜಾಸ್ತಿ ಕುಡಿಬೇಕು. ಹಾಗೆ ಸ್ವಲ್ಪ ಹೊತ್ತಲ್ಲಿ ಮೀನು ಸಾರು ರೆಡಿ. ನೋಡಿ ಮಧ್ಯಾಹ್ನದ ಊಟ ಇದಾಯ್ತು, ಎಂತ ಭೂತ ಇದೆಲ್ಲ ಆಯ್ತು ನೋಡಿ. ಬೆಕ್ಕುಗಳೆಲ್ಲ ಅದಕ್ಕೆಲ್ಲ ಗಮ್ಮತ್ ಹಾಕಿದ್ರೆ ನಾವು ಊಟ ಮಾಡುವ ಮೊದಲು ಹಾಕ್ಬೇಕು ಅದಕ್ಕೆ, ಮತ್ತೆಂತ ಕೂಗುದಿಲ್ಲ. ಉಳ್ದದೆಲ್ಲ ಆಚೆ ಹೋಗಿದೆ. ಹಾಗೆ ಅದಕ್ಕೆ ಫಸ್ಟ್ ಊಟ ಹಾಕಿದ್ರೆ ನಾವು ಊಟ ಮಾಡುವಾಗ ಕೂಗುದಿಲ್ಲ.
ಹೊಟ್ಟೆ ಫುಲ್ ಆಗಿದೆ,
ಅದೇ ಹೊಟ್ಟೆ ಫುಲ್ ಆಗಿದೆ. ಬೂತಾಯಿ ಬೂತಾಯಿ ಉಂಟು ನೋಡಿ, ಮೊದಲೆಲ್ಲ ಬೂತಾಯಿ.
ಮುಳ್ಳಿರ್ಬೋದು, ಮುಳ್ಳು
ಮುಳ್ಳುಂಟು, ಕಚ್ಚದ ಇದೆ ಮುಳ್ಳು. ಇದು ಸೋಯಾ, ಇದು ಬೂತಾಯಿ ಈಗ ಮಾಡಿದ್ದು ನೋಡಿ. ಹೀಗೆ ತಕೊಳ್ಳೋದು, ಹೀಗೆ ತಕೊಳ್ಳೋದು ನೋಡಿ. ಇದ್ರಲ್ಲಿ ಚಿಕ್ಕ ಚಿಕ್ಕ ಮುಳ್ಳುಂಟು, ಮತ್ತೆ ತಿನ್ನೋದು. ಸರಿ ಸರಿ ಕಚ್ಚಬೇಕು, ಇಲ್ಲದಿದ್ರೆ ಮುಳ್ಳು ಗಂಟಲಿಗೆ.
ಆವತ್ತು ಸಿಕ್ಕಿದೆ ಗೊತ್ತುಂಟಲ್ಲ.
ಅದು ಫ್ರೈ ಇದ್ದು, ಫ್ರೈ.
ಅದು ಫ್ರೈ, ಇದಕ್ಕಿಂತ ದೊಡ್ಡದು ಬೂತಾಯಿ, ಅದು ಚಿಕ್ಕದಲ್ಲ.
ದೊಡ್ಡ ಬೂತಾಯಿ, ಅದು ಚಿಕ್ಕದು. ಇನ್ನು ಊಟ ಆದ ನಂತರ ಸಿಗುವ.
ಬೂತಾಯಿ ತಿಂತಿರ್ಲಿಲ್ಲ ಅಲ್ಲ, ಡಾಕ್ಟರ್ ಹೇಳಿದ್ದು ಬೂತಾಯಿ ತಿನ್ಬೇಕಂತ, ಹಾಗೆ ತಿನ್ನುದು ಈಗ ವಾಪಸ್ ಸ್ಟಾರ್ಟ್.
ಹ್ಮ್ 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 ಮೊದಲು ಬೂತಾಯಿ ತಿನ್ನುವುದೇ ಬಿಟ್ಟಿದ್ದೆ, ಬೂತಾಯಿಯೇ ತುಂಬಾ ಒಳ್ಳೇದಂತೆ.
ಬೂತಾಯಿ ಬೇರೆ ಮೀನೆಲ್ಲ ಬಿಟ್ಟು ಇದು ಮೀನಿನ ಎಣ್ಣೆ ಕೊಟ್ಟಿದ್ದಾರೆ, ಎಣ್ಣೆ ಟ್ಯಾಬ್ಲೆಟ್ ಅಲ್ಲ, ಹಾಂ ಅದು ಕೊಟ್ಟದ್ದು.
ಟ್ಯಾಬ್ಲೆಟ್ ವಿಟಮಿನ್ ಡಿ ಕಡಿಮೆ ಅದಕ್ಕೆ. ಈಗ ಬೂತಾಯಿ ಎಲ್ಲ ಮೀನು ತಿಂತೇನೆ ನೋಡಿ. ಅಲ್ಲಿ ಲೈನಲ್ಲಿ ಕೂತ್ಕೊಂಡು ಅದು ಗಮ್ಮತ್ತು ತಿಂದು ಬೆಕ್ಕುಗಳು. ಹಾಗೆ ಎರಡಿತ್ತು, ಈಗ ನಾಲ್ಕು ಬಂತು. ಗಮ್ಮತ್ತು ತಿಂದ್ರೆ ಉಂಟಲ್ಲ ಬೆಕ್ಕುಗಳು ಸ್ವಲ್ಪ ಕೂಡ ಕೂಗುದಿಲ್ಲ ನಾವು ಊಟ ಮಾಡುವಾಗೆಲ್ಲ. ಅದಕ್ಕೆ ಫಸ್ಟ್ ಹಾಕಿ ಬಿಡುದು.
ನಮಗೆ ಮತ್ತೆ ಊಟ ಮಾಡಲಿಕ್ಕೆ ಬೆಕ್ಕಿಗೆ ಫಸ್ಟ್ ಇಲ್ಲಿ, ಬೆಕ್ಕಿಗೆ ನಾಯಿಗೆ ಎಲ್ಲ.
ನಾಯಿಗೆಲ್ಲ ಫಸ್ಟ್, ಗಿಳಿಗೆ ಒಂದ್ಸಲ ಹಾಕಿದ್ರೆ ಸಾಕಾಗ್ತದೆ ಬೆಳಿಗ್ಗೆ.
ನೋಡಿ, ಇದುಂಟಲ್ಲ ಆಚೆ ಮನೆಯಿಂದ ಬುಗುಡಿ ಗಿಡ ಅಂತಂದದ್ದು, ಹಳದಿ ಉಂಟಲ್ಲ ಅದು ಹಳದಿ ಗುಲಾಬಿ ರೀತಿಯಲ್ಲಿ ಆಗ್ತದೆ ನೋಡಿ ಈ ಬುಗುಡಿ.
ಹಳದಿ ಕಲರ ಆರೆಂಜಾ?
ಹಳದಿ ಅಲ್ಲ, ಅಲ್ಲ ಆರೆಂಜ.
ಆರೆಂಜ್ ಗೊಂಡೆ ಹೂ ಉಂಟಲ್ಲ, ಗೊಂಡೆ ಹೂ, ಅದೇ ರೀತಿ.
ಆರೆಂಜ್ ಕಲರ್. ಹಾಂ, ಅದೇ ರೀತಿ ಆಗ್ತದೆ, ಸ್ವಲ್ಪ ದೊಡ್ಡದಾಗ್ತದೆ, ಅದಕ್ಕೆ ನಾವು ತಂದದ್ದು ನೋಡಿ.
ಅಲ್ಲಿ ಅವತ್ತು ತಂದದ್ದು ಸತ್ತೋಗಿದೆ.
ಬೇರೆ ಸಮಯ ಬಾಡೋಗಿದೆ ಮತ್ತೆ ಬಿಸಿಲಾಗಿ ಎಲ್ಲ.
ಬಿಸಿಲಾಗಿ. ಗಿಡ ಮತ್ತೆ ಸ್ವಲ್ಪ ಬೀಜ ಅದು ಹಾಕುವ ಅಲ್ಲ.
ಬೀಜ ಅಂದರೆ ಅಲ್ಲ, ಬೀಜ ಹಾಕುವ, ಇದನ್ನು ಮತ್ತೆ ನೆಡುವ ಅಲ್ಲ. ಮೀನಿದೆಲ್ಲ ತಿಂದಾಗಿದೆ ಅದಕ್ಕೆ. ಮೀನಿನ ಮಂಡೆ ಮಂಡೆ ಮಂಡೆ
ಮೀನಿದು ಮುಟ್ಟೆ ಎಲ್ಲ ತಿಂದಾಗಿ ಅದನ್ನೆಲ್ಲ ತಿಂದಾಗಿದೆ. ಈಗ ಬರ್ತಾ ಉಂಟು ಹೋಗಿ, ಅದನ್ನು ಕೊಡ್ತೇನೆ.
ಇದರಲ್ಲಿ ಹಾಕುದು ಈಗ ಸ್ವಲ್ಪ ಅಲ್ಲಿ ಹಾಕಿದೆ.
ಇದು ನೋಡಿ ರೋಸ್ಮೇರಿ ಗಿಡ, ನಿಮಗೆ ತೋರಿಸಿದ್ದೆವು ಅವತ್ತು ನರ್ಸರಿಯಿಂದ ತಂದದ್ದು.
ಅದು ಯಾಕೆ ಸತ್ತ ಅಂತ ಗೊತ್ತಿಲ್ಲ ಅಂತ,
ಅದಕ್ಕೆ ಗೊಬ್ಬರ ಇದಾಗಿದೆ, ಜಾಸ್ತಿ ಆಗಿದೆ.
ಎಂತ ಅಂತ ಗೊತ್ತಿಲ್ಲ,
ಅಂದರೆ ನೀವು ಉಂಟಲ್ಲ ಮನೆಯಲ್ಲಿ ಎಲ್ಲಾದ್ರೂ ಈ ರೀತಿ ಗಿಡ ಇದ್ರೆ ಅದಕ್ಕೆ ಬುಡಕ್ಕಿನ ಗೊಬ್ಬರ ಹಾಕಬೇಡಿ. ನೋಡಿ ಅದು ಗೊಬ್ಬರ ಅದಕ್ಕಿನ ಹಾಕಿ ಈ ರೀತಿ ಆಗಿದೆ.
ಹಾಗೆ ಸತ್ತಿದ ಅಂತ ಅನಿಸ್ತದೆ.
ಹಾಗೆ ಸತ್ತಿದೆ ಅಂತ ಅನಿಸ್ತದೆ ನನಗೆ ಕೂಡ. ಅದಕ್ಕೆ ಹಾಕುವಾಗ ಗೊಬ್ಬರ ಹಾಕಬೇಡಿ ಬುಡಕ್ಕೇನೆ.
ಎಂತ ಮಾಡುದು? ಇದು ಮೊನ್ನೆಯಿಂದ ಮಾರ್ಕೆಟ್ ಅಂದದ್ದು. ಇದು ಇದು
20 ರೂಪಾಯಿ. ಮೊನ್ನೆ ನಾನು ತೋರಿಸಿದೆ, ನಾ ಗೊತ್ತಿಲ್ಲ, ಅಲ್ಲಿ ವಿಡಿಯೋದಲ್ಲಿ ತೋರಿಸಿದ್ದೆ, ಅದೇ ಮನೆಗೆ ತಂದು ತೋರಿಸಿರ್ಲಿಲ್ಲ.
ತೋರಿಸಿ.
ನೋಡಿ 20 ರೂಪಾಯಿ ಕೊಟ್ಟಿದ್ದೆ ನೀವು ಒಂದು ಗೆಡ್ಡೆಗೆ. ಅದ್ರಲ್ಲಿ ತುಂಬ ಹೂ ಆಗ್ತದೆ ಅಂತ, ಗೆಡ್ಡೆ ಆಗ್ತದೆ ಅಂತ ಸುಮಾರು, ಅದಕ್ಕೆ ತಂದದ್ದು.
ಇದೆಂತದ್ದು ಬೀಜ ಅಂತ ಇಲ್ಲಿ ಒಮ್ಮೆಲೆ ಬಂದೆ.
ತುಂಬ ನೋಡ್ಬೇಕಷ್ಟಿನ್ನು. ಇದು ಹತ್ತಿರ ಮನೆಯದು, ಇದ್ರ ಹೂ ಉಂಟಲ್ಲ ಚಂದ ಉಂಟು. ಇದು ಹೆಸರು ಎಂತ ಅಂತ ಗೊತ್ತಿಲ್ಲ ಈ ಗಿಡದ್ದು.
ಹಾ,
ಹೂವಂತೂ ಚಂದ ಉಂಟು, ಆಗುವಾಗ ತೋರಿಸುವ. ಹೂವು ನೋಡಿ ಅಂತೆ, ಅವತ್ತು ಮೊನ್ನೆ ಈ ರೀತಿ ಇತ್ತು ಮುಗ್ಗು ಮುಗ್ಗು, ಎಷ್ಟು ಚಂದ ಉಂಟು ಈ ರೀತಿ. ಇದು ಎಂತ ಅಂತ ಗೊತ್ತಿಲ್ಲ, ಅದರ ಎಲೆ ಎಲ್ಲ ದಪ್ಪ ದಪ್ಪ. ಅಕ್ಕನ ಮನೆಯಿಂದ ತಂದದ್ದು ಚಿಕ್ಕ ಗಿಡ, ಈಗ ಇಷ್ಟು ದೊಡ್ಡದಾಗಿದೆ.
ಅಕ್ಕನ ಅಲ್ಲಿ ಮನೆಯಿಂದ
ಅಕ್ಕನ ಹಳ್ಳಿ ಮನೆಯಿಂದ, ಊರಿನ ಮನೆಯಿಂದ ಕೂಡ. ಬಸಳೆ ಬೀಜ ಮೊಳಕೆ ಬಂತು, ಗಿಡ ಆಯ್ತು ನೋಡಿ.
ಮೊನ್ನೆ ತೋರಿಸಿದಲ್ಲ ಹಾಕಿದ್ದು. ಬಿಳಿ ಗಾಂಧಾರಿ ನೋಡಿ, ಇದು ನೋಡಿ.
ಬಿಳಿ ಗಾಂಧಾರಿ ಈಗ ಅದು ಆದದಂದ್ರೆ ಹತ್ರ ಮನೆಯಿಂದ ಕೊಟ್ಟದ್ದು,
ಅದು ನಮ್ಮ ಆಚೆ ಮನೆಯಿಂದ ತಂದದ್ದು ಗಿಡ, ಈಗ ಆದದ್ದು
ಇರ್ಲಿಲ್ಲ ಅದು.
ಅದು ಹಣ್ಣಾಗಿದೆ.
ಹಣ್ಣಾಗುವಾಗ ನೋಡಿ ಕೆಂಪು ಕಲರ್.
ಇಲ್ಲಿ ಇಲ್ಲಿ ಉಂಟು, ಇಲ್ಲಿ ಇಲ್ಲಿ ಈ ರೀತಿ ಹಣ್ಣಾದದ್ದು ಗಿಡ ಎಂದದ್ದು. ಅದು ಬೀಜ ಉಂಟಲ್ಲ, ನಾನು ಹಾಕಿದ್ದೇನೆ, ಅದು ಆಗಲೇ ಇಲ್ಲ. ಅದಕ್ಕೆ ಬೇಕಾ ಅವರ ಮನೆಯಿಂದ ಗಿಡವೇ ತಂದದ್ದೊಂದು ಚಿಕ್ಕ ಗಿಡ ಇಲ್ಲ ನೋಡಿ.
ಹತ್ರ ಮನೆಯದು
ಮೊನ್ನೆ ತಂದು ತೋರಿಸಿದೇವಲ್ಲ ನಾವು, ಇಲ್ವಾ?
ಇಲ್ಲ ಅಂತ. ನೋಡಿ ಈ ರೀತಿ ಬಿಳಿ ಗಾಂಧಾರಿ, ಹಸಿರು ಗಾಂಧಾರಿ ಇರ್ತದಲ್ಲ ಅದೇ ಗಾಂಧಾರಿ ಮೆಣಸು.
ಅದು ಚಿಕ್ಕ ಗಾಂಧಾರಿ ಉಂಟಲ್ಲ, ಖಾರ ಅದು, ಇದು ಜಾಸ್ತಿ ಖಾರ ಇಲ್ಲ. ಹೆಗ್ಗಣ ನೋಡಿ ಅಂತೆ, ದೊಡ್ಡ ಬಾವಿ ಹೆಗ್ಗಣ ಇಲ್ಲ, ಬಾವಿ ತೆಗೆದಿಟ್ಟಿದೆ.
ಹೆಗ್ಗಣ ಉಂಟಾ?
ಈಗ ಅಲ್ಲಿ ಮೂರು ಲಗಡೆ ತೆಗೆದಿದೆ ಈ ಹೆಗ್ಗಣ ಉಂಟಲ್ಲ,
ಇದೆಂತ ಹೀಗೆ ಸಹ ಮಾಟೆ ಮಾಡಿ ಇಟ್ಟಿದೆ ಅಲ್ಲ ಹೆಗ್ಗಣ, ಹೀಗೆ ಕೂಡ ನೋಡಿ.
ಬಾವಿ ತೆಗೆದಿದೆ.
<laughs> ನೀರು ಮಾಡ್ಲಿಕ್ಕೆ ತುಂಬ ಎರಡೆಯಾ ಮೂರು ಎರಡು
ಒಬ್ಬೋ ಅಲ್ಲ, ನಾಲ್ಕು, ಇಲ್ಲಿಂದೊಂದು ಐದು, ಅಲ್ಲ ಇಲ್ಲಿಂದೆಲ್ಲ ಎಂತ ಇದು ಹೆಗ್ಗಣವೇ ಅಂತ ಜಾಗದಲ್ಲಿ.
ಆಚೆ ಎಂತ ಹೀಗೆ ಸಹ. ಹ?
ಇಲ್ಲಿ ಎಲ್ಲ ಉಂಟು.
ಹೆಗ್ಗಣದ ಫ್ಯಾಮಿಲಿ ಇರಬೇಕು, ತುಂಬ ಉಂಟು.
ಇಲ್ಲಿ ಎಲ್ಲ ಹುಚ್ಚು ಇರ್ಬೋದಲ್ಲ ಇದು, ಹಾವು ಇರ್ಬೋದು ಇದರೊಳಗೆ.
ಹಾ, ಹಾವು ಇರ್ಬೋದು ಇದ್ರೊಳಗೆ. ಇದು ಮೊನ್ನೆ ಅವತ್ತು ಸಹ ತುಂಬ ಇತ್ತು, ಈ ಸಲ ಜಾಸ್ತಿ. ಅದು ಹೇಗೆ ಚಂದ ರೌಂಡ್ ಮಾಡಿದೆ ನೋಡಿ ಇಲ್ಲಿ. ಓ, ಇಲ್ಲಿ ನೋಡಿ, ಇಲ್ಲಿ ಒಂದು ಮನೆ ರೀತಿಯಲ್ಲಿ ಮಾಡಿಟ್ಟಿದೆ. ಹೆಗ್ಗಣ ನೋಡಿದ್ರಲ್ಲ ಹೇಗೆ ಮಾಡಿಟ್ಟಿದೆ ಅಂತೇಳಿ, ತನ್ನಷ್ಟಕ್ಕೆ ಬಾವಿಯಾಗಿದೆ. ಇಲ್ಲೆಲ್ಲ ದೊಡ್ಡ ದೊಡ್ಡ ಗುಂಡಿ ಮಾಡಿಟ್ಟಿದೆ. ಎಂತದೋ ಈ ಒಂದು ಜಾಗದಲ್ಲಿ ಉಂಟಲ್ಲ, ಈ ಕೆಳಗಿನ ತೋಟದಲ್ಲಿ ಫುಲ್ ಹೆಗ್ಗಣವೇ ಇರುದಂತ. ಅಲ್ಲಿಂದ ಸ್ಟಾರ್ಟ್ ಆಗಿದೆ, ದೊಡ್ಡ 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 ಮಾಟೆಗಳು ತೂತುಗಳು ಮಾಡಿಟ್ಟಿದೆ.
ಬೇಸಿಗೆಯಲ್ಲಿ ಉಂಟಲ್ಲ ಭಯಂಕರ ತಂಪಾಗಬೇಕು, ಅದಕ್ಕೆ ಇನ್ನು ಕುದಿಸಿ ಆರಿಸಿದ ನೀರನ್ನು ಹಾಕಿ ಎಲ್ಲ ತೆಗಿಬೇಕು. ಈ ಜಿಡ್ಡನ್ನು ತೆಗಿಬೇಕು, ಮತ್ತೆ ಕುಡಿಯೋದು ಬೆಲ್ಲ ಹಾಕಿ.
ರಾಗಿ ಹಸಿಯಾ?
ಹಸಿರಾಗಿ.
ಅಲ್ಲ, ನೆನೆಸ್ಲಿಕ್ಕೆ ಡೈರೆಕ್ಟ್ ಹಾಕಿದ್ದ.
ನೆನೆಸ್ಲಿಕ್ಕೆ ಅಂತ ಇಲ್ಲ, ಡೈರೆಕ್ಟ್ ಡೈರೆಕ್ಟ್ ಹಾಕಿದ್ದು. ನೀರು ಹಾಕಿದ್ದೇನೆ, ಇಷ್ಟು ನೀರು ಸಾಕಾಗುದಿಲ್ಲ, ಸ್ವಲ್ಪ ಜಾಸ್ತಿ ನೀರು ಹಾಕ್ಲಿಕ್ಕುಂಟು. ನಮಗೆ ಎಷ್ಟು ಗ್ಲಾಸ್ ಬೇಕು ಅಷ್ಟು ಗ್ಲಾಸ್, 4-5 ಗ್ಲಾಸ್ ಮಾಡಬೇಕು ಇದರಲ್ಲಿ. ಇದಕ್ಕೆ ಉಂಟಲ್ಲ ರಾಗಿ ಮತ್ತು 2 ಏಲಕ್ಕಿ ಮತ್ತು ಸ್ವಲ್ಪ ತೆಂಗಿನ ತುರಿಯನ್ನು ಹಾಕಿದ್ದೇನೆ. ಹಾಕಿ ಈಗ ನೀರು ಹಾಕಿ ತೆಗೆಯುವುದು. ಅದರ ಜಿಡ್ಡುಂಟು, ಆ ಜಿಡ್ಡನ್ನು ನಮಗೆ ತಿನ್ಲಿಕ್ಕೆ ಆಗುದಿಲ್ಲ,
ನೋಡಿ, ನಮಗೆ ತರಕಾರಿ ತಂದಿದ್ರಪ್ಪ. ಹಾಗೆ ಬೀಟ್ರೂಟ್ ನೋಡಿ ಈ ರೀತಿ ಉಂಟು. ಇದು ನೆಟ್ರೆ ಬರ್ಬೋದಾ? ಯಾರಿಗಾದ್ರೂ ಗೊತ್ತುಂಟಾ ನೆಟ್ರೆ ಗಿಡ ಆಗ್ಬೋದಾ? ಇದು ಗೆಡ್ಡೆ ಅಲ್ಲ ಆಗುದು?
ಗೆಡ್ಡೆ ಆಗುದು,
ಇಲ್ಲಿ ನೋಡಿ, ಇದರಲ್ಲಿ ಗಿಡವೇ ಉಂಟು ಹೀಗೆ. ಹಾಗೆ ಇದನ್ನು ನೆಡುದಾ ಎಂತ ಅಂತ ನೋಡುದು, ನೆಟ್ರೆ ಆಗ್ತದಾ?
ನೆಟ್ಟರೆ ಆಗ್ತದೆ ಅದು. ಇಲ್ಲ ಅಂತ
ಇಲ್ಲಿ ಬೆಳೆ ಅಲ್ಲ ಇಲ್ಲಿದ್ದು. ಅಲ್ಲಿ ಅವರು ಬೆಲ್ಲವನ್ನು ಹುಡಿ ಮಾಡ್ತಿದ್ದಾರೆ ರಾಗಿಗೆ. ಇಲ್ಲಿ ನೋಡಿ ನನ್ನ ಮಂಡೆ ನೋಡಿ ಎಂತ ಅಂತ ಹೇಳಿದ್ರೆ, ನನ್ನ ಮಂಡೆ ಇದಲ್ಲ ಇಲ್ಲಿ, ಇದು ಎಂತ ಅಂತ ಹೇಳಿದ್ರೆ ಮ್ಯಾಗಿ. ಇದು 10 ರೂಪಾಯಿಯ ಮ್ಯಾಗಿ. ಜಾಸ್ತಿ ತಂದ್ರೆ ಜಾಸ್ತಿ ತಿಂತೇವಲ್ಲ, ಇದು ಜಾಸ್ತಿ ಅಂತ ತಿನ್ಬಾರ್ದು. ಅದಕ್ಕೆ ಎಂತ ಮಾಡಿದ್ದು, ಒಂದೊಂದು ಪ್ಯಾಕೆಟ್ ತಂದು, ಚಿಕ್ಕದೊಂದು ಪ್ಯಾಕೆಟ್ ತಂದದ, ಒಂದು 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 ಪ್ಯಾಕೆಟ್ ಮಾತ್ರ ತಂದದ್ದು.
ಒಂದೊಂದು ಪ್ಯಾಕೆಟ್ ಒಂದೇ ಪ್ಯಾಕೆಟ್ ತಂದದ್ದು
ಸ್ವಲ್ಪ ತಿಂದು ಟೇಸ್ಟ್ ಸಿಗ್ತದೆ ನೋಡಿ. ಜಾಸ್ತಿ ತಿಂದು ಎಲ್ಲಾದ್ರೂ 4-5 ಪ್ಯಾಕೆಟ್ ಇದ್ರೆ ದೊಡ್ಡದು, ಜಾಸ್ತಿ ಮಾಡುದು ಜಾಸ್ತಿ ತಿನ್ನುದು ಮ್ಯಾಗಿ ಎಲ್ಲ. ಅದಕ್ಕೆ ನಾನೆಂತ ಮಾಡಿದ್ದು, ಸ್ವಲ್ಪ ಮಂಡೆ ಖರ್ಚು ಮಾಡಿ ಇದಕ್ಕೆ ಒಂದೇ ಪ್ಯಾಕೆಟ್ ತಂದು, ಒಂದೇ ಪ್ಯಾಕೆಟ್ ತಂದದ್ದು. ಒಂದು ಪ್ಯಾಕೆಟ್ ಅಲ್ಲಿ ಮ್ಯಾಗಿ ತಿನ್ನುವ ಅಂತೇಳಿ. ಇವರೆಲ್ಲ ತಿನ್ನೋದಿಲ್ಲ, ಹಾಗೆ ನನಗೆ ಒಂದು ಪ್ಯಾಕೆಟ್ ತಂದದ್ದು.
ನಾನು ತಿಂದಿಲ್ಲ ಅದನ್ನು.
ಅದು ಅದಕ್ಕೆ ಜಾಸ್ತಿ ತಿನ್ಬಾರ್ದಲ್ಲ, ಅದಕ್ಕೆ ಈ ರೀತಿಯ ಒಂದು ಐಡಿಯಾ ಮಾಡಿಕೊಂಡು ತಂದದ್ದು.
ಸ್ವಲ್ಪ ಬೆಲ್ಲ ಹಾಕ್ತೇನೆ, ಬೆಲ್ಲ ಇದ್ರೆ ಸಕ್ಕರೆ ಕೂಡ ಹಾಕ್ಬೋದು, ಬೆಲ್ಲ ಒಳ್ಳೇದಾಗ್ತದೆ. ಮತ್ತೆ ಇದನ್ನು ಉಂಟಲ್ಲ ಬಿಸಿ ಮಾಡಿ ಕೂಡ ಕುಡಿಬೋದು, ಅಂದರೆ ಸ್ವಲ್ಪ ದಪ್ಪ ಆಗ್ತದೆ ಬಿಸಿ ಮಾಡುವಾಗ. ಇದನ್ನು ನಾವು ಮಾತ್ರ ಹಸಿಯೇ ಕುಡಿಯೋದು ಈಗ.
ಜ್ಯೂಸ್ ರೆಡಿ. ಫ್ರಿಜ್ಜಲ್ಲಿ ಇಡದೆ ನಾವೀಗ ಕುಡಿದು, ಫ್ರಿಜ್ಜಲ್ಲಿ ಇಟ್ಟರೆ ಟೇಸ್ಟ್ ಇನ್ನು ಕೂಡ ಖುಷಿ ಆಗ್ತದೆ.
ಫ್ರಿಜ್ಜಲ್ಲಿ. ಮತ್ತೆ ಇದು ಹಸಿ ಉಂಟು, ಬೇಕಿದ್ರೆ ನಿಮಗೆ ಸ್ವಲ್ಪ ಬಿಸಿ ಮಾಡಿ ಕುದಿ ಬರಿಸಿ ಕೂಡ ಅದು ಕುಡಿಬೋದು, ಅದು ದಪ್ಪ ಆಗ್ತದೆ ಮಾತ್ರ. ಈಗ ಕೂಡ ಕುಡಿಬೋದು, ಈಗ ಕುಡಿದ್ರೆ ಉಂಟಲ್ಲ ತುಂಬ ತಂಪು ಮಾತ್ರ ಇದು ಬೇಸಿಗೆಯಲ್ಲಿ.
ಎಲ್ರು ಹೀಗೆ ಮಾಡಿ ಕುಡೀರಿ ರಾಗಿ ಜ್ಯೂಸ್, ನಾವು ಸಹ ಕುಡಿತೇವೆ. ನಿನ್ನೆ ರಾತ್ರಿ ನಿಮ್ಗೆ ಗೊತ್ತಿರ್ಬೋದು, ರಕ್ತ ಚಂದ್ರ ಅಂದ್ರೆ ಕೆಂಪು ಚಂದ್ರ ಕಂಡದ್ದು ಕೆಲವರು ನೋಡಿರ್ಬೋದು. ಹಾಗೆಯೇ ನಾವು ಸಹ, ನಾವಲ್ಲ, ನನ್ನ ಅಕ್ಕನ ಮನೆ, ಅಕ್ಕ ಇದ್ದಾಳಲ್ಲ, ಅಕ್ಕನ ಮನೆಯಲ್ಲಿ ಅವಳು ವಿಡಿಯೋ ತೆಗ್ದಿದ್ದಾಳೆ, ಅದನ್ನು ಹಾಕ್ತೇವೆ ನೋಡಿ. ಅಂದ್ರೆ ನಾನು ನೋಡಿ ಅದೇ ಪ್ಲೇಸಲ್ಲಿ ನಿಂತು ಬೇರೆ ಕೆಲವೊಂದ್ಸಲ ವಿಡಿಯೋ ಎಲ್ಲ ಮಾಡಿದ್ದೇನೆ ಅಕ್ಕನ ಮನೆಯಲ್ಲಿ, ನಿಮಗೆ ಗೊತ್ತಿರ್ಬೋದು, ನೋಡಿದ್ರೆ ಗೊತ್ತಿರ್ಬೋದು ಇದಕ್ಕಿಂತ ಮುಂಚಿನ ವ್ಲಾಗ್ ಅಲ್ಲಿ. ಅಲ್ಲೇ ಅಕ್ಕ ನಿಂತು ವಿಡಿಯೋ ತೆಗ್ದಿದ್ದಾಳೆ. ಕೆಂಪು ಎಷ್ಟು ಚಂದ ಕಾಣ್ತದೆ ಗೊತ್ತುಂಟ, ಕೆಂಪು ಚಂದ್ರ. ನಾವು ನಮ್ಮ ಮನೆಯಲ್ಲಿ ನೋಡಿದೆವು ಆಗ, ಅದು ತೋಟ ಎಲ್ಲ ಅಡ್ಡ ಅಲ್ಲ, ಕಾಣುವುದೇ ಇಲ್ಲ. ಹಾಗೆ ಅವಳು ತೆಗೆದ ವಿಡಿಯೋದಲ್ಲಿ ನಿಮಗೆ ಹಾಕ್ತೇವೆ ನೋಡಿ, ಎಷ್ಟು ಚಂದ ಕಾಣ್ತದೆ ಕೆಂಪು ರಕ್ತ, ರಕ್ತ ಚಂದ್ರ ಗ್ರಹಣ ಎಂಥದ್ದು ಇತ್ತಲ್ಲ ನಿನ್ನೆ, ಅದು ಭಾರಿ ಚಂದ ಕಾಣ್ತಿತ್ತು. ಹಾಗೆ ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.